ನಾನು ಹೋಗ್ತಿದ್ದೀನಿ, ಡೋರ್ ಓಪನ್ ಮಾಡಿಬಿಡಿ ಸರ್ ಅತ್ಲಾಗೆ ಅಂತೇಳಿ ಮೈಕಲ್ ಸುದೀಪ್ ಅವ್ರಿಗೆ ಕೌಂಟ್ರ್ ಕೊಟ್ಟು ಹೇಳಿದ್ದಾನೆ. ಆಗ ಸುದೀಪ್ ಅವರು ಕೂಡ ಒಂದು ಮಾತಲ್ಲಿ ಹೇಳ್ತಾರೆ, ಬಿಗ್ ಬಾಸ್ಗೆ ಗೌರವ ಕೊಡದಿದ್ದವರು ಬಿಗ್ ಬಾಸ್ ಒಳಗೆ ಇದ್ರೇನು ಹೋದ್ರೇನು, ನಮಗೇನು ಎದುರಿಸೋ ಅವಶ್ಯಕತೆಯೂ ಇಲ್ಲ. ಅದು ಅಲ್ಲದೆ ಇಷ್ಟರ ಮಟ್ಟಿಗೆ ನಾನು ಬಂದು ನಿಂತಾದ್ಮೇಲೂ ಕೂಡ ಇನ್ನೂ ನೀವು ರೆಡಿ ಹಾಕೊಂಡು ಬಾತ್ರೂಮಲ್ಲಿ ನಿಂತ್ಕೊಂಡು ಬರ್ತೀರಾ ಅಂತಂದರೆ ನಿಜಕ್ಕೂ ಕೂಡ ತುಂಬಾ ಬೇಸರದ ಸಂಗತಿ ನಿಮಗಿದು. ಬಿಗ್ ಬಾಸ್ಗೆ ನೀವು ಮಾಡ್ತಾರೆ ಅವಮಾನ ಅಂತ ನಿಮ್ಗೆ ಅನಿಸ್ತಿಲ್ವಾ? ಮೈಕಲ್, ವಿನಯ್ ಹಾಗೂ ಪ್ರತಾಪ್ ನೀವು ಮೂರು ಕೂಡ ನಾಮಿನೇಟ್ ಆಗಿದ್ದಾರಲ್ವ, ನೀವು ಮೂರು ಕೂಡ ಹೋಗ್ಬಿಡಿ, ಮೈ ಮುಖ್ಯ ದ್ವಾರನ ತೆಗೆಸ್ತೀನಿ ಅಂತ ಹೇಳಿ ಬಿಗ್ ಬಾಸ್ ಮುಖ್ಯ ದ್ವಾರನ ತೆಗೀರಿ ಅಂತ ಹೇಳಿ ಸುದೀಪ್ ಅವರು ಹೇಳ್ತಾರೆ. ಸುದೀಪ್ ಅವರು ಸುಮ್ಮನೆ ಎದುರಿಸೋಕ್ಕೆ ಹಾಗೆ ಅವರಿಗೆ ಮಾತಾಡೋಕ್ಕೆ ಅಂತ ಹೇಳಿದಾಗ ಎಲ್ಲಿ ಪ್ರತಾಪ್ ಸಾರಿ ಅಣ್ಣ, ನಾನು ಮತ್ತೆ ಇಂಥ ತಪ್ಪನ್ನು ಮಾಡೋದಿಲ್ಲ ಅಂತ ಹೇಳಿ ಕ್ಷಮೆಯನ್ನು ಕೂಡ ಕೇಳ್ತಾನೆ. ನಾನು ಗಾಬರಿಲಿ ಮೈಕ್ ಬಿಟ್ಟು ಬಂದಿದ್ದೋಣ ಅಷ್ಟೇ, ನೀವು ಬಂದಿರೋ ಟೆನ್ಷನ್ಗೆ ಹಂಗೆ ಬಿಟ್ಟು ಬಂದುಬಿಟ್ಟಣ, ಕ್ಷಮಿಸಿ ಅಂತ ಹೇಳ್ತಾನೆ. ಆದರೆ ಮೈಕಲ್ ಮಾತ್ರ ಸರಿ ಅಣ್ಣ, ನನಗೆ ಅದಕ್ಕೇನಿಲ್ಲ ಸರ್, ನಾನು ಹೋಗ್ತೀನಿ, ನೀವು ಬೇಕಾದ್ರೆ ಸ್ವಾಭಿಮಾನಿ ಅಂತ ಅಂದ್ಕೊಂಡ್ರೆ ನನಗೇನು ಬೇಜಾರಿಲ್ಲ, ನಾನು ಸ್ವಾಭಿಮಾನಿನೇ, ಪರವಾಗಿಲ್ಲ, ಬೇಕಾದ್ರೆ ಹೋಗಿ ಅಂತ ಹೋಗ್ತಿರ್ತೀನಿ, ಅದರಲ್ಲೇ ಏನಿಲ್ಲ, ನನಗೆ ಬೈಸ್ಕೊಂಡೆಲ್ಲ ಇರೋದಕ್ಕೆ ನಂಗೆ ಆಗೋದಿಲ್ಲ, ನಾನು ಬೆಳೆದು ಬಂದ ರೀತಿಯೇ ಹೀಗೆ ಸರ್ ಅಂತ ಹೇಳಿ ದೌಲತ್ನಲ್ಲಿ ಗತ್ತಲ್ಲಿ ಮೈಕಲ್ ಎದ್ದು ಡೋರ್ ಹತ್ರ ಹೋಗಿ ನಿಂತಿದ್ದಾನೆ. ಆಗ ನೀವೇನಂತ?